ಸರ್, ಈ ಸ್ಟೇಟ್ ಹೈವೇಗೆ ಅಟ್ಯಾಚ್ ಆಗಿ 23 ಕುಂಟೆ ಲ್ಯಾಂಡ್ ಸರ್ ಇದು. ಪೂರ್ತಿ ರೋಡ್ ಸಮವಾಗಿ ಬರ್ತಿ ಹೊಡ್ಸವ್ರೆ, ಮಣ್ಣು ಹೊಡ್ಸವ್ರೆ. ರೋಡ್ ಪೇಸ್ಗೆ 80ರಿಂದ 90 ಅಡಿ ಸಿಗುತ್ತೆ. 23 ಕುಂಟೆ ಐತೆ, ಒಂದು 4-5 ಕುಂಟೆ ಖರಾಬು ಸಿಗುತ್ತೆ. ಮಂಡ್ಯದಿಂದ ನಾಗಮಂಗಲ ಹೋಗೋ ರೋಡ್ ಇದು. ಮಂಡ್ಯದಿಂದ 8.5 ಕಿಲೋಮೀಟ್ರ್ ಆಗುತ್ತೆ. ಈ ರೋಡ್ಗೆ ಮುಂದಕ್ಕೆ ನಾಗಮಂಗಲ ಕಡೆ ಹೋದರೆ 1-2 ಕಿಲೋಮೀಟ್ರ್ ಒಂದು ದೊಡ್ಡದು 500 ಬೆಡ್ಡೆಡ್ ಹಾಸ್ಪಿಟಲು ಮತ್ತು ಒಂದು ಮಹಿಳಾ ಯೂನಿವರ್ಸಿಟಿ ಎಲ್ಲ ಹೊಸ್ದಾಗಿ ಓಪನ್ ಆಗವೆ. ಫ್ಯೂಚರಲ್ಲಿ ಒಳ್ಳೆ ಡಿಮ್ಯಾಂಡ್ ಆಗುವಂಥ ಜಾಗ. ಈ ಜಾಗ ತಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಸರ್. ಡೈರೆಕ್ಟ್ ಓನರಿಗೆ ಮೀಟ್ ಮಾಡಿಸುವ ಮಾತುಕತೆ ಮಾಡಿ. ಅರ್ಜೆಂಟ್ ಸೇಲ್ ಐತೆ ಒಟ್ಟಿನಲ್ಲಿ ಇದು. ಜಮೀನವ್ರಿಗೆ ಸ್ವಲ್ಪ ಅಮೌಂಟ್ ಅರ್ಜೆಂಟ್ ಇರೋದ್ರಿಂದ ಸೇಲ್ ಮಾಡ್ತಿರುವಂಥದ್ದು ಇದು. ಬೇಕು ಅಂದರೆ ಕಾಲ್ ಮಾಡಿ ಸರ್.